ಮಾಘಪುರಾಣ ಅಧ್ಯಾಯ ಇಪ್ಪತ್ತೇಳು ಇಪ್ಪತ್ತೇಳನೇ ದಿನದ ಪಾರಾಯಣ. ಸುಧರ್ಮನು ತಂದೆಯ ಬಳಿಗೆ ಹೋದದ್ದು. ಪಾಪ, ಆ ಬಾಲಕನ ಜಾತಕ ಎಂಥದ್ದೋ! ಹೆತ್ತ ತಾಯಿ ಕಾಡಿನಲ್ಲಿ ಹುಲಿಯಿಂದ ಕೊಲ್ಲಲ್ಪಟ್ಟಳು. ಈಗ ಸಾಕುತಾಯಿ ಕಾಡಿನಲ್ಲಿ ಬಿಟ್ಟು ಹೊರಟು ಹೋದಳು. ಇನ್ನು ಆ ಹುಡುಗನನ್ನು ದೀನರಕ್ಷಕನಾದ ಶ್ರೀಹರಿಯೇ ರಕ್ಷಿಸಬೇಕು. ಅಂದು ರಾತ್ರಿ ಬಾಲಕನು ಅತ್ತು ಅತ್ತು ಸುಸ್ತಾಗಿ ನಿದ್ರಿಸಿದನು. ಅಲ್ಲೊಂದು ತುಳಸಿ ಗಿಡವಿತ್ತು. ನಿದ್ರೆಯಲ್ಲಿ ಬಾಲಕನ ಕೈ ಆ ಗಿಡದ ಮೇಲೆ ಬಿದ್ದುದರಿಂದ ಅಂದು ರಾತ್ರಿ ಅವನಿಗೆ ಯಾವ ಅಪಾಯವೂ ಉಂಟಾಗಲಿಲ್ಲ. ಮೇಲಾಗಿ ದೈವಭಕ್ತಿ ಉಂಟಾಯಿತು. ಬೆಳಿಗ್ಗೆ ಏಳುವ ಹೊತ್ತಿಗೆ ಕಾಡಿನಲ್ಲಿ ಒಂಟಿಯಾಗಿದ್ದುದರಿಂದ ಹೆದರಿ ಜೋರಾಗಿ ಅತ್ತನು. ಆ ದಿನ ಪಕ್ಷಿಗಳು, ಪ್ರಾಣಿಗಳು, ಮೃಗಗಳು ಕೂಡ ರೋದನ ಮಾಡಿ ಆ ಬಾಲಕನಿಗೆ ರಕ್ಷಣೆಯಾಗಿದ್ದು ಆಹಾರವನ್ನು ತಂದುಕೊಟ್ಟವು. ಹಾಗೆ ಬೆಳೆಯುತ್ತಾ ಹನ್ನೆರಡು ವರ್ಷ ಪ್ರಾಯದವನಾದ. ಪ್ರತಿದಿನವೂ ತುಳಸಿ ಪೂಜೆ, ಭಗವಾನ್ ನಾಮ ಸ್ಮರಣೆ ಮಾಡುತ್ತಾ ನನ್ನನ್ನು ಕಾಪಾಡು ತಂದೆ, ಅನಾಥ ರಕ್ಷಕ ಎಂದು ಪ್ರಾರ್ಥಿಸುತ್ತಾ ಕೆಲವೊಮ್ಮೆ ವಿರಕ್ತನಾಗಿ ಛೇ, ಜೀವನ ಇಷ್ಟೇನಾ ಎಂದು ದುಃಖಿಸುತ್ತಿದ್ದಾಗ ಅಶರೀರವಾಣಿ, ನೀನು ಹೀಗೆ ಚಿಂತಿಸಬೇಡ. ಈ ಸಮೀಪದಲ್ಲಿಯೇ ಒಂದು ಸರೋವರವಿದೆ. ಮಾಘಮಾಸ ಪ್ರವೇಶಿಸಿದೆ. ಆದ್ದರಿಂದ ನೀನು ಆ ಸರೋವರದಲ್ಲಿ ಸ್ನಾನ ಮಾಡಿದರೆ ಶ್ರೀಮನ್ನಾರಾಯಣನು ಪ್ರತ್ಯಕ್ಷನಾಗುವನು ಎಂದು ನುಡಿಯಿತು. ಆ ಕೂಡಲೇ ರಾಜಕುಮಾರನು ಸರೋವರದ ಬಳಿಗೆ ಹೋಗಿ ಮಾಘಸ್ನಾನವನ್ನು ಮಾಡಿ ಶ್ರೀಹರಿಯನ್ನು ಸ್ತುತಿಸಿದನು. ಆ ಬಾಲಕನ ನಿಷ್ಕಳಂಕ ಭಕ್ತಿಗೆ, ನಿರ್ಮಲ ಹೃದಯಕ್ಕೆ ಲಕ್ಷ್ಮೀನಾರಾಯಣರು ಪ್ರತ್ಯಕ್ಷವಾಗಿ ಆತನನ್ನು ಹರಸಿ, ಬಾಲಕ, ನಿನಗೇನು ಬೇಕೋ ಕೇಳಿಕೋ ಎಂದಾಗ, ಪ್ರಭು, ನನಗೆ ತಂದೆ ಯಾರೋ ತಾಯಿ ಯಾರೋ ತಿಳಿಯದು. ನನ್ನ ಲಾಲನೆ ಪಾಲನೆ ಮಾಡಿದವರು ಯಾರೋ? ಹುಟ್ಟಿದ ದಿನಗಳಿಂದಲೂ ಕಷ್ಟಗಳೇ ಹೊರತು ಸುಖವನ್ನು ಅರಿಯೆ. ವನಚರಗಳೇ ನನ್ನನ್ನು ರಕ್ಷಿಸಿ ಪೋಷಿಸುತ್ತಿವೆ. ಆದ್ದರಿಂದ ನಿಮ್ಮ ಸನ್ನಿಧಾನಕ್ಕೆ ನನ್ನನ್ನು ಕರೆದುಕೊಂಡು ಹೋಗಿ, ಬೇರೇನೂ ಬೇಕಿಲ್ಲ ಎಂದು ಪ್ರಾರ್ಥಿಸಿದನು. ಆಗ ಶ್ರೀಹರಿಯು, ಎಲೈ ರಾಜನಂದನ, ನೀನು ಇನ್ನು ಭೂಲೋಕದಲ್ಲಿ ಧರ್ಮದಿಂದ ಪರಿಪಾಲನೆ ಮಾಡಬೇಕಾದ ಅಗತ್ಯವಿದೆ. ನಿನ್ನ ತಂದೆ ಸುಲಕ್ಷಣನು ವೃದ್ಧನಾಗಿ ನಿನ್ನ ಕುರಿತು ನಿನ್ನ ತಾಯಿಯನ್ನು ಕೊರಗಿನಲ್ಲಿದ್ದಾನೆ. ಆದ್ದರಿಂದ ತಂದೆಯ ಬಳಿಗೆ ಹೋಗಿ ಬಾ ಎಂದು ಹೇಳಿ ಆ ಸರೋವರದ ಸಮೀಪದಲ್ಲಿ ತಪಸ್ಸನ್ನು ಮಾಡುತ್ತಿದ್ದ ಮುನೀಶ್ವರನನ್ನು ಜೊತೆಯಲ್ಲಿ ಕಳುಹಿಸಿ ಸುಲಕ್ಷಣನ ಬಳಿಗೆ ಕಳುಹಿಸಿದನು. ಈಗಾಗಲೇ ಸುಲಕ್ಷಣನು ಅಂತಿಮವಾಗಿ ಹೆಂಡತಿ ಗರ್ಭವತಿಯಾಗಿದ್ದು ಎಲ್ಲಿಗೆ ಹೋದಳೋ, ಹುಟ್ಟಿದ ಮಗು ಏನಾಯಿತೋ ಎಂದು ತನ್ನ ರಾಜ್ಯವನ್ನೆಲ್ಲ ಹುಡುಕಿ, ತಾನೂ ಕೂಡ ಹುಡುಕಿ ಯಾವ ಸುಳಿವೂ ತಿಳಿಯದೆ ಅದೇ ಕೊರಗಿನಲ್ಲೇ ರಾಜಕಾರ್ಯದತ್ತ ಗಮನ ಹರಿಸಲಾರದೆ ಹೋದನು. ಅಂತಹ ಸಮಯದಲ್ಲೇ ಮುನಿಯ ಜೊತೆ ಕುಮಾರನು ಹೊರಟನು. ರಾಜನೊಂದಿಗೆ ಮುನಿಯು ಆ ಬಾಲಕನ ಜನ್ಮ ವೃತ್ತಾಂತವನ್ನು ತಿಳಿಸಲು ಸುಲಕ್ಷಣ ಮಹಾರಾಜ ಅಮಿತಾನಂದಭರಿತನಾಗಿ ಬಾಲಕನನ್ನು ಅಪ್ಪಿಕೊಂಡು ಮುನೀಶ್ವರನಿಗೆ ಮರ್ಯಾದೆಗಳನ್ನು ಮಾಡಿ ಮಗನಿಗೆ ಸುಧರ್ಮನೆಂದು ಹೆಸರಿಟ್ಟು ಪಟ್ಟಾಭಿಷೇಕ ಮಾಡಿದನು. ಇಲ್ಲಿಗೆ ಇಪ್ಪತ್ತೇಳನೇ ಅಧ್ಯಾಯ ಸಮಾಪ್ತವು.